ನಮಸ್ತೆ ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚೇಳೂರು ಪಟ್ಟಣದಲ್ಲಿ ಪ್ರಜಾಸೌಧ ನಿರ್ಮಿಸಬೇಕೆಂದು ಜನತಾ ದರ್ಶನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಜಿಲ್ಲಾಧಿಕಾರಿಗಳಿಗೆ ಮತ್ತು ಶಾಸಕರಾದ ಎಸ್.ಎನ್. ಸುಬ್ಬಾರೆಡ್ಡಿರವರಿಗೆ ಮಾಜಿ TPS ಸದಸ್ಯ ಕೆ.ಎನ್. ರಾಮಕೃಷ್ಣಾರೆಡ್ಡಿ, ಇತರೆ ಮುಖಂಡರು ಯಾವುದೇ ಕಾರಣಕ್ಕೂ ಪಟ್ಟಣದ ಹೊರವಲಯದಲ್ಲಿ ಪ್ರಜಾಸೌಧ ನಿರ್ಮಿಸದಂತೆ ಮನವಿ ಮಾಡಿದರು. ಇದೇ ವಿಚಾರಕ್ಕೆ ಸಂಬಂಧಿಸಿದಂತೆ ರೈತ ಸಂಘದ ಪದಾಧಿಕಾರಿಗಳು ಸಹ ಚೇಳೂರು ಪಟ್ಟಣಕ್ಕೆ ಹೊಂದಿಕೊಂಡಿರುವ ಜಾಗದಲ್ಲಿ ತಾಲೂಕು ಕಚೇರಿ ನಿರ್ಮಾಣ ಮಾಡಬೇಕೆಂದು ಮನವಿ ಮಾಡಿದರು. ಇದಕ್ಕೆ ಸ್ಪಂದಿಸಿದ ಜಿಲ್ಲಾಧಿಕಾರಿಗಳು ಶಾಸಕರು ಮನವಿ ಪತ್ರ ಸ್ವೀಕರಿಸಿ ಪರಿಶೀಲನೆ ಮಾಡುವುದಾಗಿ ತಿಳಿಸಿದರು.
ಅದಕ್ಕೆ ಎಲ್ಲ ಪಾಣಿಗಳ ಮೇಲೂ ಕೂಡ ದುರಸ್ತಿಯಾಗಿರೋ ಜಮೀನುಗಳು, ಆ ದುರಸ್ತಿ ಆದ್ಮೇಲೆ ಅಪ್ಡೇಟ್ ಆಗಿರ್ಬೇಕು.
ಒಂದೇ ಒಂದು ತಾವು ಒಂದು ಮೊನ್ನೆ ಒಂದು ಹೇಳಿದ್ದೀರ, ಈಗಿರೋ ತಹಸೀಲ್ದಾರ್ ಆಫೀಸ್ ಮುಂದೆ ಜಾಗ ಮೊದಲು ನೋಡಿದ್ರಲ್ಲ, ಯಾಕೆ ಬಿಟ್ಟೆ ಅಂತ ಕೇಳಿ. ಪಾಣಿಯಲ್ಲಿದೆ ಜಮೀನಿಲ್ಲ, ಕೇಳಿ ತಹಸೀಲ್ದಾರ್ ಇಲ್ಲ.
ಸರ್, ನಾನು ತಪ್ಪು ತಿಳ್ಕೊಬೇಡಿ, ದಯವಿಟ್ಟು ಒಂದು ಮಾತು ಹೇಳ್ತೀನಿ.
ನಾನೀಗ
ಯಾರು ಕಂದಾಯ ಇಲಾಖಾ ಅಧಿಕಾರಿಗಳೇ ಅದನ್ನ ಮೆನ್ಷನ್ ಮಾಡ್ತಾರೆ, ಮುಟೇಷನ್ ಮಾಡ್ತಾರೆ. ಇಷ್ಟು ಸರ್ಕಾರಿ ಜಾಗ ಉಳಿಕೆ ಇದೆ, ಇಲ್ಲಿ ಪ್ರಜಾಸೌಧ ಕಟ್ಟಡಗಳನ್ನು ಕಟ್ಟಲು ಇದನ್ನು ಮೀಸಲು ಅಂತ ದಾಖಲೆ ನೋಡಿ ತಾನೇ ತಮ್ಮನ್ನು ಕೇಳುವುದು. ದಾಖಲೆ ನೋಡಿ ಯಾಕೆ ಆ ತರ ಮಾಡಿದ್ರು?
ಇಲ್ಲ, ನಾನು ಅಲ್ಲಿ ಮಾಡ್ಬೇಕು ಸರ್, ನಾನು ಮಾಡ್ಬೇಕು
24, 23, 24ರಲ್ಲಿ ಒಬ್ಬ ಯಾರು ಜಿಲ್ಲಾ ಮಂತ್ರಿ ಆಗಿದ್ದಂತ ಆದೇಶದ ಮೇರೆಗೆ ಅದನ್ನು ಮೆನ್ಷನ್ ಮಾಡ್ತಾರೆ ಸಮಯ. ಮತ್ತೆ ಮೊನ್ನೆ 24ರಲ್ಲಿ ಅದನ್ನು ಬಿಟ್ಟು ಅದರ ಬದಲು ಇದು ಯಾಕೆ ಬಿಟ್ಟಿದ್ದೀವಿ ಅಂತ ಕಾರಣ ತೋರಿಸಲ್ಲ. ತೋರಿಸಿದಾರಣ್ಣ? ಇಲ್ಲ, ತೋರಿಸಿಲ್ಲ. ಯಾಕೆ ಬಿಟ್ಟಿದ್ದೀವಿ ಇದನ್ನ?
ತೋರಿಸಿದ್ರೆ ತಹಸೀಲ್ದಾರ್ ಸಸ್ಪೆಂಡ್ ಆಯ್ತು.
ಅಲ್ಲ, ಅದೇ ತೋರಿಸಿಲ್ಲ. ತೋರಿಸದೆ ಕುಲಗಲ್ ಕ್ರಾಸ್ ಅಲ್ಲಿ ಇರ್ತಕ್ಕಂಥದ್ದು ವೆಂಕಟಾಪುರ ಗ್ರಾಮ ಪಂಚಾಯತ್ ಸೇರ್ತದೆ, ಅದು VPಗೆ ಸೇರಿದೆ, VP ಪಂಚಾಯತ್ಗೆ ಸೇರಿದೆ, ಅದನ್ನು ಬಿಟ್ಟಿದ್ದೀವಿ ಅಂತಾರೆ. ಬಟ್ ಇದನ್ನ 9 ಎಕರೆಯನ್ನ ಆಲ್ರೆಡಿ ಮೆನ್ಷನ್ ಆಗಿರೋದನ್ನ ಯಾಕೆ ಬಿಟ್ಟಿದ್ದೀವಿ ಅಂತ ಹೇಳೋದು. ಅದೊಂದು 49 ಸರ್ವೆ ನಂಬರ್ ಅಲ್ಲೇ ಜಾಗ ಇದ್ದಾನೆ, 6 ಎಕರೆ ಖರಾಬ್, ಸರ್ಕಾರಿ ಖರಾಬು, ಜನರಿಗೆ ಅನುಕೂಲ ಆಗುತ್ತೆ. ಮತ್ತೆ ಗೆರಿಗಿರೆಡ್ಡಿಪಾಳ್ಯ ಪಕ್ಕದಲ್ಲೇ 50 ಎಕರೆ ಚಿಲ್ಲರೆ ಇದೆ, ಅದು ಗೌರ್ಮೆಂಟ್ ಜಾಗ, 50 ಎಕರೆ ಚಿಲ್ಲರೆ.
ಸರ್, ತಾವು ಡೈರೆಕ್ಟ್ ತಹಸೀಲ್ದಾರ್ ಇಲ್ಲೇ ಇದ್ದಾರೆ, ಕೊಡಿ ಸರ್, ಇದ್ರೆ ನೋಡ್ಲಿ.
ಶ್ವೇತಾ ಅವರೇ ನೋಡಿ ಅಮ್ಮ, ಈ ಸರ್ವೆ ನಂಬರ್ಗಳು ಏನಿದಾವೆ ಹೇಳ್ತಾ ಇದ್ದಾರೆ, ನೋಟ್ ಮಾಡ್ಕೊಳ್ಳಿ, ಗೊತ್ತಾಯ್ತಲ್ಲ?
ನಮ್ಗೇನು ಇದರಲ್ಲಿ ಏನು ಉದ್ದೇಶ ಇಲ್ಲ, ದಯವಿಟ್ಟು ನಾವು ಚೇಳೂರಲ್ಲಿ ಮಾಡ್ಕೊಡಿ ಅಂತ ಮಾನ್ಯತಾ ಜಿಲ್ಲಾಧಿಕಾರಿಗಳಲ್ಲಿ ತಮ್ಮಲ್ಲಿ ಬೇಡ್ಕೊಳ್ತೀವಿ.
ಅದಕ್ಕೆ ADLR ಸರ್ವೇರ್ನ ಕಳಿಸ್ರಿ, ಸರ್ವೇರ್ನ ಕಳಿಸಿ ವೆರಿಫೈ ಮಾಡಿ, ಕರ್ದ ಏನಿದೆ ನೋಡಿ, ಸ್ಕೆಚ್ ನೋಡಿ, RTC check ಮಾಡ್ಕೊಳ್ಳಿ, ನೋಡಿಬಿಟ್ಟು
ಬೇರೆ ಏನಿಲ್ಲ, ತೊಂದರೆ ಆಗ್ತದೆ ನಮ್ಮ ಚೇಳೂರಿಗೆ ಅನಾನುಕೂಲ ಆಗ್ತದೆ. ಮಾಡ್ಕೊಡಿ ಸ್ವಾಮಿ. ಸರ್ಕಾರಿ ಜಾಗ ಇದೆ ಇದು, APMC market ಇದೆ, ಇಲ್ಲಿ ಒಂದಿದೆ ಸ್ವಾಮಿ, KEB
clear ಮಾಡ್ಬೇಕು sir, ಒಂದು 15 ದಿವಸ.
KE
ಯಾಕಂದ್ರೆ ಅವರು ಬೈರೇಗೌಡ ಏನಂತಾರೆ, ನೀವು ಲೇಟ್ ಆದ ಜಾಗ ಕೊಡಿ, ಬೇರೆಯವ್ರು ಕೊಡ್ತೀವಿ ಸರ್ ಅಂತಾರೆ, ಮತ್ತೆ ಅದು ಲ್ಯಾಪ್ಸ್ ಆಗುತ್ತೆ.
15 ಡೇಸ್. ಹೌದು ಕೊಡ್ತೀವಿ ಅಂತಾರೆ. ಅದಕ್ಕೋಸ್ಕರ ವಿತಿನ್ 15 ಡೇಸ್ ಒಳಗಡೆ ನಾವು ಜಾಗ ಅವೈಲಬಿಲಿಟಿ ಬಗ್ಗೆ ಚೆಕ್ ಮಾಡಿ ಒಂದು ಡಿಸಿಷನ್.
ಸ್ವಾಮಿ, KEBದು KEB ಜಾಗ ಇದೆ ಸ್ವಾಮಿ.
ಜಿಲ್ಲಾಧಿಕಾರಿಗಳು ಪರಿಶೀಲನೆ ಮಾಡಿ ಇದು ಚೆನ್ನಾಗಿದೆ, ಇಲ್ಲೇ ಮಾಡ್ಬೋದು ಅಂತ ವಿಭಾಗಾಧಿಕಾರಿಗಳು ಅನಿಲ್ ಶ್ರವಣ್ ಅವರು ಡಿಕ್ಲೇರ್ ಮಾಡಿದ್ರು. ಸಾಹೇಬರು ಇದ್ದರು ಸ್ವಾಮಿ. ಅಲ್ಲಿ ಒಂದೇ ಒಂದು ಆಫೀಸ್ ಇದೆ KEB, ಅದನ್ನ ಅಲ್ಲಿ ಪವರ್ ಸ್ಟೇಷನ್ ಆಗಿದೆ. ಪವರ್ ಸ್ಟೇಷನ್ ಹುಲ್ಗಲ್ ಕ್ರಾಸ್ ಅಲ್ಲಿ ಜಮೀನು ನಾನೇ ಕೊಟ್ಟಿದ್ದೀನಿ ಸ್ವಾಮಿ. ಪವರ್ ಸ್ಟೇಷನ್ ನಾನು ಅಲ್ಲಿ ಮಾಡಿದ್ರೆ ಇಲ್ಲಿ ಮಾಡ್ಬೋದು. ಇಲ್ಲಿ ಮಾಡಿ, APMC ಇಲ್ಲಿ ಮಾಡಿ.
ಅಣ್ಣ, ಒಂದು ನಾನು ನಿಜ ಹೇಳ್ತೀನಿ, ಯಾಕಂದ್ರೆ MLA ಅಲ್ಲಿ ಮಾಡ್ದಂಗೆ ಬೇಡ.
ನಿಮ್ಗೂ
ಒಂದು ಯಾವ್ದೇ ಅಣ್ಣ ಇಲ್ಲಿ
ಅಣ್ಣ, ನಾವು ಯಾವತ್ತು MLA ಮಾಡ್ತಾ ಇದ್ದಾರೆ ಅಂತ ನಿಮ್ಮ ಮೇಲೆ ಅಲಿಗೇಷನ್, ನಿಮ್ಮ ಹೆಸರು ಚಿರಾಯವಾಗಿರ್ತದೆ. ಚೇಳೂರು ಕೇಂದ್ರದಲ್ಲಿ, ಕೇಂದ್ರ ಸ್ಥಾನದಲ್ಲಿ ಮಾಡಿ ಅಂತ ನಮ್ಮ ಮನವಿ ಅಷ್ಟೇ.
ಅಣ್ಣ ಇಲ್ಲಿ ಕೇಳ,
ಮನವಿ ಮನವಿ
ಅಣ್ಣ ಇಲ್ಲಿ ಕೇಳಣ್ಣ.
ಅಲ್ಲ, ತಾಲೂಕ್ ಕೇಂದ್ರ ಚೇಳೂರಾಗಿ ಹೋಗಿ ಎಲ್ಲಿ sir border sir, Andhra border sir, ತಾವು ನೋಡಿ ಸರ್,
ಎಪ್ಪೆ ಮನ್ಸು ಹೆಂಗ್ ಮಾಡೋದು, ಹೆಂಗ್ ಮಾಡೋದು ಹೇಳು? ಈಗ ನಿನ್ ಜಮೀನದ 10 ಎಕರೆ ಕೊಡ, ನಾ ಮಾಡಿಲ್ಲ ಅಂದ್ರೆ ಅಷ್ಟೇ.
ನೋಡಿ, ಆ ಜಾಗನ ನೋಡಿದ್ದೀನಿ ನಾನು, ಖುದ್ದು ಅಲ್ಲಿ ಹೋಗಿ ಬಂದಿದ್ದೀನಿ ನಾನು ಕೂಡ.
ಆಂಧ್ರ ಬಾರ್ಡರ್ ಅಲ್ಲ, ನಾರ್ತ್ಗೆ ಈಸ್ಟ್ಗೆ, ನಾರ್ತ್ಗೆ ಈಸ್ಟ್ ಆಂಧ್ರ ಬಾರ್ಡರ್ ಚೇಳೂರು ಇದ್ದಿದ್ದು
ಇಲ್ಲಿ ಜಾಗನ ಹುಡುಕಿಸ್ತೀನಿ, ಗೊತ್ತಾಯ್ತಲ್ಲ? ಹುಡುಕಿಸಿ 15 ದಿನ ಟೈಮ್, ಅಷ್ಟರೊಳಗಡೆ ಹುಡುಕಿಸಿ ಒಂದು ತೀರ್ಮಾನಕ್ಕೆ ಬರ್ತೀನಿ.
ಮಾಡಿ ಸರ್. ಶಾಸಕರು ದಯವಿಟ್ಟು ನೀವು ತಮ್ಮಲ್ಲಿ ಬೇಡ್ಕೊಳ್ತೀವಿ, ಮನವಿ ಮಾಡ್ಕೊಳ್ತೀವಿ.
ಆಗ್ಲಿ, ಬನ್ನಿ ಬನ್ನಿ,
ನಾನು ಒಬ್ಬ ಪ್ರಜೆಯಾಗಿ ತಾಲೂಕ್ನ ಇದಾಗಿ ನಮ್ಮ ಶಾಸಕರು ನೀವು ದಯವಿಟ್ಟು ಮನಸ್ಸು ಮಾಡಿ ಚೇಳೂರಲ್ಲಿ ಮಾಡಿ ಅಂತ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ಸ್ವಾಮಿ, ನನಗೇನ್ ಇಂಟ್ರೆಸ್ಟ್
ಹಿಂಗೆ ಬನ್ನಿ.
ಅಷ್ಟು ಬಿಟ್ಟು.
ಆದಿತ್ಯ ಕಾನಡೆ ಮೇಡಮ್ನವರು ಜಿಲ್ಲಾಧಿಕಾರಿ ಆಗಿದ್ದಾಗಿಂದ ಎಲ್ಲಾ ಜಿಲ್ಲಾಧಿಕಾರಿಗಳು ಇದನ್ನ ತಾಲೂಕು ಮಾಡಬೇಕು ಅನ್ನೋದು ಒಂದು ಒಳ್ಳೆಯ ಸ್ಪಂದಿಸಿದ್ದಾರೆ. ಹಾಗೇನೆ ಶಾಸಕರ ಮಟ್ಟದಲ್ಲಿ ಏನೇನು ಮಾಡಬೇಕು, ಶಾಸಕರನ್ನು ಅದನ್ನ ಸ್ಪಂದಿಸಿ ಇವತ್ತು ಹೊಸದಾಗಿ ಜಿಲ್ಲೆಯನ್ನು ಪಡೆದಿದ್ದೀವಿ. ಇವತ್ತು ಈ ತಾಲೂಕು ಬೆಂಗಳೂರಿಗೆ ಅಂತರ, ಚಿಕ್ಕಬಳ್ಳಾಪುರಕ್ಕೆ ಎಷ್ಟು ಅಂತರ, ಚಿಂತಾಮಣಿಗೆ ಎಷ್ಟು ಅಂತರ, ಮದನಪಲ್ಲಿಗೆ ಎಷ್ಟು ಅಂತರ ಅನ್ನೋದು ಎಲ್ರಿಗೂ ಗೊತ್ತಿರೋ, ಬಾಗೇಪಲ್ಲಿಗೆ ಎಷ್ಟು ಅಂತರ ಅನ್ನೋದು ಇದನ್ನೆಲ್ಲ ಅವ್ರ ಗಮನಕ್ಕೆ ತಂದಿದ್ದೀವಿ. ಆದ್ರೆ ಇವತ್ತು ತಾಲೂಕು ಕಚೇರಿಗಳನ್ನು ಅದೇ ಮಾದರಿನಲ್ಲಿ ಈ ಒಂದು ಜಿಲ್ಲೆಯ ತಾಲೂಕಿನ ಮಧ್ಯಭಾಗದಲ್ಲೇ ಮಾಡಬೇಕು ಅಂತ ನನ್ನ ಒಂದು ಒತ್ತಾಯ. ಇವತ್ತು ಈ ವಿಚಾರವನ್ನ ಸನ್ಮಾನ್ಯ ಜಿಲ್ಲಾಧಿಕಾರಿಗಳ ಸಮಕ್ಷಮದಲ್ಲಿ ಆಗಸ್ಟ್ 6ನೇ ತಾರೀಕು ಸಭೆಯಲ್ಲಿ ಅವ್ರ ಗಮನಕ್ಕೆ ತಂದಿದ್ದೀವಿ. ಇದಕ್ಕೆ ಸಂಬಂಧಪಟ್ಟಂತ ಬುರುಡುಗುಂಟೆ, ಚಿಲ್ಕಲ್ ನೇರ್ಪು ಏನಿದಲ್ಲೇ ಶಾಸಕರಾದಂತ ಸನ್ಮಾನ್ಯ ರವಿಕುಮಾರ್ ಸಾಹೇಬ್ರಿಗೂ ನಾವು ಅದನ್ನು ತಂದಿದ್ದೀವಿ. ಇವತ್ತು ಈ ಕ್ಷೇತ್ರದ ನಮ್ಮ ಜನಪ್ರಿಯ ಶಾಸಕರಲ್ಲಿ ನಾನು ಒತ್ತಾಯಪೂರ್ವಕವಾಗಿ ಅವ್ರಿಗೊಂದು ಮನವಿ ಕೊಡೋಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ. ಹಾಗೇನೆ ಇವತ್ತ ಜನರಿಗೆ ಮಾನ್ಯ ಶಾಸಕರು ಗಮನಕ್ಕೆ ತರುತ್ತಾ ಇವತ್ತು 53 ಸರ್ವೆ ನಂಬರ್ ಅಲ್ಲಿ 56 ಎಕರೆ ಇದೆ. ಎಲ್ಲಿದೆ ಏನಿದೆ ನೀವು ತೋರಿಸಿ ಅಂತಂದ್ರೆ ನಾವು ತೋರ್ಸಕ್ಕೆ ನಾವೇನು ಅಧಿಕಾರಿಗಳ ಮಟ್ಟದಲ್ಲಿ ಆ ಒಂದು ಇದನ್ನ ಆಗ್ಬೇಕು ಅಂತ ನಾನು ಇದನ್ನ ಅವ್ರ ಮನ ಮುಡಿಸ್ತಾ ಇದ್ದೆ.
ಸರ್ವೆ ನಂಬರ್ 39ರಲ್ಲಿ 35 ಎಕರೆ ಇದೆ. ಅಂದ್ರೆ ಒಂದು 5 ಎಕರೆ ಹೆಚ್ಚು ಕಮ್ಮಿ 100 ಎಕರೆ ಇದೆ. 47ರಲ್ಲಿ 9 ಎಕರೆ 10 ಗುಂಟೆ ಇದೆ, 100 ಎಕರೆ ಇದೆ ಅದ್ರ ಭಾಗದಲ್ಲಿ. ನೀವು ಗುರುತಿಸಿ ನೀವು ಇದು ಮಾಡಿ ಅಂತ ಮಾನ್ಯ ನಮ್ಮ ತಹಸೀಲ್ದಾರ್ ಅವರು ಮೊನ್ನೆ ಇದೇ ತರನೇ ಅಂದ್ರು. ಅದು ನಮಗೆ ವ್ಯಾಪ್ತಿಗೆ ಬರಲ್ಲ, ನಾವೇನು ಅಧಿಕಾರಿಗಳಲ್ಲ. ನೀವು ದಯವಿಟ್ಟು ಇದನ್ನ ಗುರುತಿಸಲೇಬೇಕು. ಇಲ್ಲಿ ಎಲ್ಲ ಮಾಡೋದಾದ್ರೆ ನಮ್ಮ ವಿರೋಧ ಇದೆ ಅಂತಂದ್ಬಿಟ್ಟು ಈ ಮೂಲಕ ತಿಳಿಸ್ತಾ ನಾನು ಅವ್ರಿಗೆ ಧನ್ಯವಾದಗಳು ಹೇಳ್ತಾ ನಮ್ಮ ಮನೆಯನ್ನ ಅರ್ಪಿಸ್ತಾ ಇದ್ದೀನಿ.
ನಡೆಯುತ್ತೆ. ದಯವಿಟ್ಟು ಒಬ್ಬೊಬ್ಬರಾಗೆ ಬರಬೇಕು. ಈಗ ಸಾರ್ವಜನಿಕರು ತಮ್ಮ ಸಮಸ್ಯೆಗಳಲ್ಲಿ ಒಬ್ಬೊಬ್ಬರಾಗಿ ಬಂದು ತಮ್ಮ ಅಹವಾಲವನ್ನ ನೀಡಬೇಕು ಅಂತ.